ಪಿಂಕಿ ಅಕ್ಕಂಗ ಅವಾಗ್ಲಿಂದಾನು ಕರಿತಿದ್ದೀನಿ, ಏನ್ ಮಾಡಿದ್ರು ಬರ್ತಾನೆ ಇಲ್ಲ. ಬಾರಕ ತಾತ ಮೊಟ್ಟೆ ಪಪ್ಸು ಚಿಪ್ಸು ಎಲ್ಲ ತಗೊಂಬಂದಿರೋದು ತಿನ್ನನ ಬಾರಕ ಅಂತ ಕರಿತಿದ್ದೀನಿ. ಅವಾಗ್ಲಿಂದಾನು ಕರಿತಿದ್ದೀನಿ, ಬರೋದ್ ಬೇಡವಾ? ಮೊದ್ಲಂತೂ ನನ್ ಜೊತೆ ಯಾವಾಗ್ಲೂ ಆಟ ಆಡ್ತಿತ್ತು, ಇವಾಗಂತೂ ಬರೋದಿಲ್ಲ ಇವಾಗ. ಯಾಕೋ ಪಿಂಕಿ ಅಕ್ಕ, ಪಿಂಕಿ ಅಕ್ಕ, ಪಿಂಕಿ ಅಕ್ಕ, ಏನು ಮಾಡೇ ಇಲ್ಲ. ಆದ್ರೂ ಈ ಅಕ್ಕ ನನ್ ಮೇಲೆ ಕೋಪ ಮಾಡ್ಕೊಂಡೈತಲ್ಲ, ಯಾಕಂತ ಗೊತ್ತಾಗ್ತಿಲ್ಲ. ಸಲ ಸಲನು ದಸರಾ ರಜೆಗೆಲ್ಲ ಬರ್ತಿತ್ತಲ್ಲ, ನನ್ ಜೊತೆ ಆಟ ಆಡಕ್ಕೆಲ್ಲ ಬರೋದು, ನನ್ಗೆ ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಏನೇನೋ ತಗೊಂಬಂದು ಕೊಡೋದು ಎಲ್ಲಾನು ಮಾಡ್ತಿತ್ತು. ನಾನು ಪಿಂಕಿ ಅಕ್ಕ ಎಲ್ಲಾನು ಆಟ ಆಡ್ತಿದ್ದು, ಆ ಸ್ಕೂಲ್ ಹತ್ರ ತೋಟದ ಹತ್ರ ಎಲ್ಲ ಹೋಗ್ತಿದ್ದು ನಮ್ ತಾತನ್ ಜೊತೆ. ನೋಡಿದ್ರೆ ನಮ್ ಪಿಂಕಿ ಅಕ್ಕ ಅವಾಗ್ಲಿಂದಾನು ಮಾತಾಡ್ಸ್ತಾನೆ ಇಲ್ಲ. ನಾನು ಏನ್ ಮಾಡಿದೀನಿ ಅಂತಾನೆ ಗೊತ್ತಾಗ್ತಿಲ್ಲ. ಪಾಪ ಸುನೀಲ, ಯಾಕಪ್ಪ ಹಿಂಗ್ ಕುಂತಿದ್ಯಾ? ಯಾಕೆ ಏನಾಯ್ತು? ಯಾಕ ಬೇಜಾರ್ ಮಾಡ್ಕೊಂಡ್ ಕುಂತಿದ್ಯಾ? ಯಾಕೆ ತಾತ ತಗೊಂಬಂದ್ ಕೊಟ್ಟಿರೋ ಮೊಟ್ಟೆ ಪಪ್ಸು ಚಿಪ್ಸು ಅವೆಲ್ಲ ತಿನ್ನು. ಯಾಕೆ ನಾನ್ ತಗೊಂಬಂದಿದ್ದ ಕೊಡ್ಲಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ಯಾ? ಇವನ್ನೇ ತಿನ್ನಪ್ಪ, ಆಮೇಕಿಂದ ತಿನ್ನುವಂತೆ. ಮಟನ್ ಸಾಂಬಾರಿಂದ ಊಟ ಮಾಡಲ್ವಾ ನೀನು? ಇವನ್ನೆಲ್ಲ ತಿನ್ಬಿಟ್ರೆ ಹೊಟ್ಟೆ ತುಂಬಿಡುತ್ತೆ. ಎಷ್ಟ್ ಬೇಕು ಅಷ್ಟು ಒಂದ್ ಎರಡು ತಿನ್ಬಿಟ್ಟು ಎಲ್ಲಾರು ಸಾಕು, ಆಮೇಕಿಂದ ಮಟನ್ ಸಾಂಬಾರಿಂದ ಊಟ ಮಾಡುವಂತೆ. ಯಾಕೆ ಬೇಜಾರ್ ಮಾಡ್ಕೊಂಡಿರೋದು, ಏನಾಯ್ತು ಅಂತ ಏನಾದ್ರೂ ಹೇಳು, ಬಾಯ್ ಬಿಟ್ಟಾದ್ರುನು. ಅತ್ತೆ ಮತ್ತೆ ಏನ್ ಗೊತ್ತೇನತ್ತೆ, ಪಿಂಕಿ ಅಕ್ಕ ನೋಡತ್ತೆ ಬರ್ತಾನೆ ಇಲ್ಲ ನನ್ ಜೊತೆ ಆಟ ಆಡೋದಕ್ಕೆ. ಸಲ ಸಲ ನನ್ ದಸರಾ ರಜಕ್ಕೆ ಊರಿಗೆಲ್ಲ ಬರ್ಬೇಕಾದ್ರೆ ನನಗೆ ತಿನ್ನೋದಕ್ಕೆಲ್ಲ ಏನೇನೋ ಇಟ್ಕೊಂಡ್ ಬರೋದು, ಆಮೇಲೆ ನನ್ ಜೊತೆನೆ ಆಟ ಆಡೋದು, ಯಾವಾಗ್ಲೂ ನನಗೆ ಬಿಟ್ಟೆ ಹೋಗ್ತಿರಲಿಲ್ಲ. ಬಾರ ಸುನಿಲ ಅಂತ ಕರ್ಕೊಂಡು ಹೋಗ್ಬಿಟ್ಟು ತೋಟದವೆಲ್ಲ ಹೋಗ್ತಿದ್ದು, ತಾತನ್ ಜೊತೆ ಎಲ್ಲ ಹೊಲತವೆಲ್ಲ ಹೋಗ್ತಿದ್ದು. ಪಿಂಕಿ ಅಕ್ಕ ನನ್ ಬಿಟ್ಟೆ ಹೋಗ್ತಿರಲಿಲ್ಲ. ಹೊಲದತ್ರ ಆಗ್ಲಿ ಅಂಗಡಿ ಮಂತವಾಗ್ಲಿ ಎಲ್ಲಾ ಕಡೆನೂ ಜೊತೆಲೆ ಬರೋದು, ಜೊತೆಲೆ ಕರ್ಕೊಂಡು ಹೋಗೋದು. ನೋಡತ್ತೆ ಇವಾಗ ತಾತ ತಗೊಂಬಂದಿರೋ ಚಿಪ್ಸು ಮೊಟ್ಟೆ ಪಪ್ಸ್ ಎಲ್ಲ ತಿನ್ನೋಣ ಬಾ ಪಿಂಕಿ ಅಕ್ಕ ಅಂತ ಕರೆದ್ರೆ ಬರ್ತಾನೆ ಇಲ್ಲ, ಮಾತಾಡ್ತಾನೆ ಇಲ್ಲ. ಅವಾಗ್ಲೇ ನಾನು ಕೂಕಾಡ್ತಿದೀನಿ. ಯಾಕತೆ ನಾನು ಏನ್ ಮಾಡಿದೀನಿ ಪಿಂಕಿ ಅಕ್ಕಂಗೆ? ನೋಡ್ ಪಿಂಕಿ ಅಕ್ಕ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು, ಮಾತಾಡ್ತಾನೆ ಇಲ್ಲ. <laughs> ಅದಕ್ಕೇನು ನೀನ್ ಅವಾಗ್ಲೇ ನಾನು ಬೇಜಾರ್ ಮಾಡ್ಕೊಂಡ್ ಕುಂತಿರೋದು, ಏನು ತಿಂದಲೆ? ನಾನು ಏನಾಯ್ತು ಏನು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ನಿಮ್ ಪಿಂಕಿ ಅಕ್ಕ ಒಳಿಕೆ ನಿಮ್ಮ ಅಮ್ಮಯ್ಯ ಏನೋ ಮಾಡ್ತೈತಲ್ಲಪ್ಪ, ಇನ್ನೇನು ಅಡ್ಗೆಗೆಲ್ಲ ರೆಡಿ ಮಾಡ್ತೈತಲ್ಲ, ಅಡ್ಗೆಗೆಲ್ಲ ರೆಡಿ ಮಾಡ್ತಿರ್ಬೇಕು. ಪಿಂಕಿ ಅಕ್ಕನೂ ಹೋಗೈತೆ, ಕೆಲಸ ಮಾಡಿಸ್ತೈತೆ. ಓಹೋ, ಇವನಂತೂ ಚಿಕ್ಕ ಹುಡ್ಗ ಇನ್ನೂ ಆಟ ಆಡ್ತಾರೆ. ಅಲ್ಲ ಪಿಂಕಿ ಅಕ್ಕ ದೊಡ್ಡವಳಾಗಿದ್ದಾಳೆ, ಎಲ್ಲ ಮನೆ ಕೆಲಸ ಎಲ್ಲ ಮಾಡೋದ್ ಬೇಡವಾ ಹಂಗಾರೆ? ನೀನೇ ಹೇಳು. ಅದಕ್ಕೆ ಒಳಗಡಿಕೆ ಏನೋ ಮಾಡ್ತಿರ್ಬೇಕು. ತಡಿಯಪ್ಪ ಹಂಗಾರೆ, ಕರಿತೀನಿ ಕಡೆ ತಡಿ. ಪಿಂಕಿ ಅಕ್ಕನ ಜೊತೆನೆ ಕುತ್ಕೊಂಡು ತಿನ್ನುವಂತೆ ತಡಿ. ಅದೇನು ಬೇಡ ಕಣ್ ಬಿಡತ್ತೆ. ಪಿಂಕಿ ಅಕ್ಕ ಅವಾಗ್ಲೇ ನಾನು ಮಾತಾಡ್ತಾನೆ ಇಲ್ಲ, ನನಗ್ ಸಖತ್ ಬೇಜಾರಾಗ್ತೈತೆ. ನಾನು ಏನು ತಿನ್ನಲ್ಲ ಕಣತ್ತೆ. ತಗೊಂಡೋಗ್ರಿ, ಇದು ಒಳಕಿಡ್ರಿ.
ಯಾಕೆ ಅಮ್ಮಣಿ, ಯಾಕೆ ಹಿಂಗ್ ನಿಂತಿದ್ಯಾ? ಹಾ, ಯಾಕೆ ಏನಾಯ್ತು? ಏನಿಲ್ಲ ಕಣಮ್ಮ, ಅಲ್ಲಿ ನೋಡಲ್ಲಿ ಅವ್ರ ಪಿಂಕಿ ಅಕ್ಕ ಮಾತಾಡ್ತಿಲ್ಲ ಅಂತ ಅವ್ನ್ ಸುನಿಲ ಏನು ತಿಂದಲೇ ಬೇಜಾರ್ ಮಾಡ್ಕೊಂಡ್ ಕುಂತಿದ್ದಾನೆ. ಅದಕ್ಕೆ ಏನಾಯ್ತಲ್ಲ ಪಾಪ ಅಂತ ಕೇಳ್ತಾ ನಿಂತಿದ್ದೆ ಕಣಮ್ಮ. ಹ್ಞೂ, ಇನ್ನು ಆಟ ಮಾಡೋದೇ ಬಿಟ್ಟಿಲ್ಲ ಕಣಮ್ಮ. ಅವ್ನು ನೋಡಲಿ, ಅವನು ಕೋಪ ಮಾಡ್ಕೊಂಡಿದ್ರೆ ಅದು ಮಕ ಎಷ್ಟ್ ಚೆನ್ನಾಗಿ ಕಾಣ್ತಾನ ಅವನು. ಹಾ, ಅವ್ನು ಆಡೋದ್ ನೋಡಿ ನನಗೆ ಚಂದ ಕಣಮ್ಮ. ಹ್ಞೂ, ಯಾಕಲ್ಲ ಪಾಪ ಏನು ತಿಂದಂಗೆ ಸುಮ್ಮನೆ ಕುಂತಿದ್ಯಾ? ಅಯ್ಯ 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 ಅಯ್ಯ, ಏನಪ್ಪ ನನಗೆ ಗೊತ್ತಾಗ್ತಿಲ್ಲ. ಹಾ, ಯಾಕೆ ಏನಾಯ್ತಲ್ಲ ಪಾಪ? ಹಾ, ಪಿಂಕಿ ಅಕ್ಕ ಬಂದಿಲ್ಲ ಅಂತ ಅನ್ನು. ಓಯ್ ಒಳಗಡಿಕೆ ನಿಮ್ಮ ಅಕ್ಕ ಏನೋ ಕೆಲಸ ಮಾಡಿಸ್ತಿತ್ ಕಣಪ್ಪ ನನಗೆ. ಹ್ಞೂ, ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹೆಚ್ಕೊಡೋದು ಎಲ್ಲ ಮಾಡ್ತಿದ್ದಾಳೆ ಕೆಲಸಗಳು, ಶುಂಠಿ ಅಂತೆ ಎಲ್ಲ ಸಾಂಬಾರ್ ಮಾಡೋದಕ್ಕೆಲ್ಲ ಖಾರಕ್ಕೆಲ್ಲ ತಕ್ಕೊಡ್ತೈತೆ ಕಣಪ್ಪ ನಿಮ್ಮ ಅಕ್ಕ. ಹ್ಞೂ, ನಿನ್ನಂಗೆ ಸುಮ್ಮನೆ ಆಟ ಮಾಡ್ಕೊಂಡು ಆಟ ಆಡ್ಕೊಂಡು ಸುಮ್ಮನೆ ಏನು ಕಾಲ ಕಳಿಯಲ್ಲ. ಹ್ಞೂ, ಎಲ್ಲ ಕೆಲಸ ಮಾಡಿಸ್ತೈತೆ. ಹ್ಞೂ, ನೀನಂತೂ ನೀನು ಒಂದೇ ಒಂದು ಕೆಲಸ ಮಾಡೋದು ಕಣಿ ಹೇಳು. ಬೇಡ ಕಣ ಹೋಗಜಿ, ನೀನೇನ್ ಮಾತಾಡ್ಸ್ಬೇಡ ಕಣ, ಹೋಗು ಸುಮ್ಕೆ. ಹ್ಞೂ, ನೀನು ಬೈಯೋದಕ್ ಬಂದಿದ್ಯಾ ನೀನ್ ನನ್ಗೆ ಇವಾಗ? ಹೋಗು ಹೋಗು ಸುಮ್ಕೆ. ಮಣಿ ಗೀತಮ್ಮ, ಅವ್ನ್ ಯಾವಾಗ್ಲೂ ಇದ್ದಿದ್ದೆ, ನೀನ್ ಅವನ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ. ಅಮ್ಮಣಿ, ಈಗ ಒಂದ್ ಕೆಲಸ ಮಾಡು, ಹೋಗಿ ಅದು ಒಳಕ್ಕೆ ನಿಮ್ಮ ಅತ್ತಿಗೆ ಇನ್ನೇನ್ ಸಾಂಬಾರೆಲ್ಲ ರೆಡಿ ಮಾಡ್ತಿದ್ದಾರೆ, ಸಾಂಬಾರೆಲ್ಲ ಖಾರಕ್ಕೆಲ್ಲ ತೆಗ್ದಾಯ್ತು. ಸಾಂಬಾರೆಲ್ಲ ಮಾಡೋದಕ್ಕೆ ಒಂದಿಟ್ಟು ನೀನೇನೇನೆ ಸರಿ ಅಂತೆ. ಹ್ಞೂ, ನನ್ನ ಕೈಲಿ ಆಗಲ್ಲ, ಅದು ದೊಡ್ಡ ತಪ್ಪಲೆಲ್ಲ ಮಾಡ್ತಿದ್ದಾರೆ, ಅದಕ್ಕೆ ನೀನೇ ಹೋಗ್ಬಿಟ್ಟು ಒಂದ್ರೇಟು ಸಾಂಬಾರೆಲ್ಲ ಹೋಗಿ ಮಾಡ್ತೀಯನಮ್ಮ ಒಂದ್ರೇಟು ಹೋಗಿ. ಹಾ, ಅವಳಿಗೆ ಬರಲ್ಲ ಪಾಪ ಸರೋಜಮ್ಮಿಗೆ, ಅಷ್ಟು ಜಾಸ್ತಿ ಜನಕ್ಕೆ ಊಟ ಅಡುಗೆ ಎಲ್ಲ ರೆಡಿ ಮಾಡೋದಕ್ಕೆ ಅವಳಿಗೆ ಬರಲ್ಲ, ನನ್ನ ಕೈಲೂ ಆಗಲ್ಲ ಕಣಮ್ಮ, ನಾನಿಲ್ಲ ಅಂದ್ರೆ ಮಾಡ್ತಿದ್ದೆ. ಇನ್ನೇನು ಸಾಂಬಾರ್ ಇನ್ನೇನು ಆಗ್ಬಿಟ್ರೆ ಮುದ್ದೆ ಗಿದ್ದೆ ಅನ್ನ ಎಲ್ಲ ಆಯ್ತು, ಇನ್ನೇನು ಪೂಜೆಗೆ ಇಟ್ಬಿಡೋದರೆ ಒಂದ್ರೇಟು ಊಟಕ್ಕೆ ಎಲ್ಲರಿಗೂ ಕರೆದು ಬಂದ್ಬಿಡ್ತೀನಿ. ಹ್ಞೂ, ಯಾರ್ಯಾರು ಇದಾರಲ್ಲ ನಮ್ಮೂರವ್ರು ಒಂದ್ ಇಬ್ರು ಮೂರು ಜನಕ್ಕೆ ಹೋಗಿ ಕರೆದು ಬರ್ಬೇಕು, ನಾನು ಹೋಗಿ ಕರೆದು ಬರ್ತೀನಿ. ಅಷ್ಟರಲ್ಲಿ ನೀವು ಒಂದ್ರೇಟು ಸಾಂಬಾರೆಲ್ಲ ರೆಡಿ ಮಾಡಿರ್ತೀನಿ ನಮ್ಮ, ನಾನು ಹೋಗಿ ಕರ್ಕೊಂಬರ್ತೀನಿ ಕಣಮ್ಮ. ಇನ್ನು ಸಂಜೆ ಆಗಿಲ್ಲ ಏನಿಲ್ಲ, ಇನ್ನು 4, 4:30 ಆಗೈತೆ, ಯಾಕೆ ಇಷ್ಟೊಂದು ಹತ್ರ ಮಾಡ್ತಿದ್ದಿಲ್ಲ? ಪೂಜೆ ಒಂದು 6, 6:15 ಮೇಲೆ ಮಾಡಿದ್ರೆ ಆಗುತ್ತೆ ಸಂಜೆ ಕಡೆಯಿಂದ. ಸುಮ್ಕಿರು, ಆತ್ರ ಬೀಳ್ಬೇಡ, ಕರೆದ್ ಬಾ ಊಟಕ್ಕೆ. ನಾನೇನು ಕರೆದ್ ಬರ್ಬೇಡ ಕಣಮ್ಮ ಅಂತ ನಾನೇನು ಹೇಳ್ತಿಲ್ಲ, ಹೋಗಿ ಕರೆದ್ ಬಾ ಎಲ್ಲಾರ್ಗೂ, ಪರವಾಗಿಲ್ಲ. ಆದ್ರೆ ಒಂದಿಟ್ಟು ಪೂಜೆ ಎಲ್ಲ ಲೇಟ್ ಆಗಿನೇ ಮಾಡೋಣಂತೆ, ಸುಮ್ಮನಿರಮ್ಮ. ಹ್ಞೂ, 6 ಗಂಟೆ ಮೇಲೆ ಮಾಡೋಣಂತೆ. ಇವಾಗ 4 ಗಂಟೆ ಅಂದ್ರೆ ಎತ್ಲಾಗೂ ಆಗಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಿರೋದು. ಸಂಜೆ ಒಂದು 6, 6:30ಯಿಂದ ಪೂಜೆ ಮಾಡ್ಬಿಟ್ಟು ಒಂದು 7:45, 7:30, 8 ಗಂಟೆಯಿಂದ ಎಲ್ಲಾರ್ಗು ಊಟಕ್ಕೆ ಇಟ್ಬಿಡೋಣ, ಸರಿ ಆಗ್ಬಿಡುತ್ತೆ. ಹ್ಞೂ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಲ್ಲ? ಸರಿ ಕಣಮ್ಮ, ಆಯ್ತು, ನಂದೇ ನಿಲ್ಕಣಮ್ಮ. ಹ್ಞೂ, ನೀವ್ ಹೆಂಗೆ ಹೇಳ್ತೀರೋ ಹಂಗೆ. ಹ್ಞೂ, ಬೇಕಾದ್ರೆ ಸಂಜೆ ಕಡೆಯಿಂದಾನೆ 6 ಗಂಟೆ ಮೇಲೆ ನೀವು ಪೂಜೆ ಮಾಡೋಣಂತೆ. ಏನಂದ್ರೆ ಜಾಸ್ತಿ ಜನಕ್ಕೆಲ್ಲ ಉಂಬಕ್ಕಿಡ್ಬೇಕು ನೋಡು, ಹಂಗಾಗಿ ಒಂದ್ರಿಟ್ಟು ಬೇಗ ಬೇಗನೆ ಮಾಡಿ ಮುಗಿಸ್ಬಿಡ್ಬೇಕಲ್ವೇನಮ್ಮ, ಅಲ್ವಾ? ಅದಕ್ಕೋಸ್ಕರ ನನಗೆ ಮೊದ್ಲಿಂದಾನು ಆಟಯ, ನಮ್ಮ ಕೆಲಸ ಏನಿರುತ್ತೋ ಅದು ನಮ್ಮ ಮೊದ್ಲು ಮಾಡಿ ಮುಗಿಸ್ಕೊಂಡ್ಬಿಡೋಣ. ಸಾಂಬಾರೆಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ಮಾಡ್ಬಿಟ್ಟು ನಾವು ಆರಾಮಾಗಿ ಕೂತ್ಕೊಂಡಿದ್ರೆ ಎಲ್ಲರೂ ಬರ್ತಾರೆ. ಆಮೇಕಿಂತ ಕರೆದು ಬಂದಿರ್ತೀರಲ್ಲ, ಇನ್ನೊಂದ್ಸಲಿ ಹೋಗಿ ಕರೆದು ಬಂದ್ರೆ ಎಲ್ಲರೂ ಊಟಕ್ಕೆ ಬಡಿಸಿ ಎಲ್ಲಾರ್ಗು ಪಾಪ ಹೊಟ್ಟೆ ತುಂಬಾ ಊಟ ಮಾಡಿಸಿ ಕಳಿಸಿದ್ರೆ ಆಯ್ತು. ಅದಕ್ಕೋಸ್ಕರ ಅಷ್ಟೇ ಆ ಥರ ಮಾಡ್ತಿರೋದು, ಇನ್ನೇನಿಲ್ಲ. ಅಲ್ಕಣತಾಯಿ, ನಿಮ್ಮಪ್ಪ ಎತ್ಲಾಗೋಯ್ತು ಕಾಣಿಸ್ತಾನೆ ಇಲ್ವಲ್ಲ? ಯಾಕಲ್ಲ ಸುನಿಲ, ಅವಾಗ್ಲೇ ನಾನು ಪಿಂಕಿ ಅಕ್ಕ ಪಿಂಕಿ ಅಕ್ಕ ಅಂತ ಕೂಕಣ್ತಿದೀಯಾ? ಯಾಕೆ ಏನಾಯ್ತು? ಆ, ಯಾಕೆ ಸುಮ್ಮನೆ ತಿನ್ನಕ್ಕಾಗಲ್ವಲ್ಲ?
ಪಿಂಕಿ, ಯಾಕೆ ಅವನಿಗೆ ಗದರಿಸ್ತೀಯ ನೀನು? ಅವಾಗ್ಲಿಂದ ನಾನು ಪಿಂಕಿ ಅಕ್ಕ ನನ್ನ ಜೊತೆ ಚಿಪ್ಸು ಮೊಟ್ಟೆ ಪಪ್ಸು ತಿನ್ನಕ್ ಬಂದಿಲ್ಲ ಕಣತ್ತೆ ಅಂತ ಅವನು ಅಳ್ತಾ ಕುಂತಿದ್ದಾನೆ ಬೇಜಾರು ಮಾಡ್ಕೊಂಡು, ಪಿಂಕಿ ಅಕ್ಕ ಸರಿಯಾಗಿ ಮಾತಾಡ್ಸ್ತಾನೆ ಇಲ್ಲ ಅಂತ. ಅಂತದ್ರಲ್ಲಿ ತಿರ್ಗಾ ಆ ಹುಡುಗಂಗೆ ನೀನು ಬೇಜಾರು ಮಾಡ್ತಿದೀಯಾ? ಅಯ್ಯ ಅಯ್ಯ ಅಯ್ಯ, ಹೋಗೆ ಕುತ್ಕೊಂಡು ಅವನ ಜೊತೆನೆ ಅದು ಚಿಪ್ಸು ಮೊಟ್ಟೆ ಪಪ್ಸ್ ಎಲ್ಲ ತಿನ್ಬೇಕಂತೆ, ಹೋಗಿ ಕುತ್ಕೊಂಡು ತಿನ್ನುವಾಗೆ. ಹ್ಞೂ, ಅವ್ನು ತಿಂತಿಲ್ಲ ಏನಿಲ್ಲ ಮತ್ತೆ. ಹೋಗಮ್ಮ ಸುಮ್ಕೆ. ಇವಾಗ ಚಿಪ್ಸ್ ಎಲ್ಲ ಯಾರು ತಿಂತಾರೆ? ಮಟನ್ ಸಾಂಬಾರಿಂದ ನಾನು ಹೊಟ್ಟೆ ತುಂಬ ಊಟ ಮಾಡಬೇಕು. ಮಧ್ಯಾಹ್ನದ ಬೇರೆ ನಾನು ಅಲ್ಲೇ ಹೋಟ್ಲಲ್ಲಿ ಊಟ ಮಾಡಿದ್ದು ಹೊಟ್ಟೆ ಹಸಿತೈತೆ ನನಗೆ. ಇವೆಲ್ಲ ತಿಂದ್ಬಿಟ್ರೆ ತಿರ್ಗಾ ಊಟ ಸೇರಲ್ಲ ನನಗೆ. ಲೋ ಸುನೀಲ, ನೀನು ತಿಂದ್ರೆ ತಿನ್ನು, ಇಲ್ಲ ಅಂದ್ರೆ ಇಟ್ಬಿಡು. ನಾಳೆ ಬೆಳಿಗ್ಗೆ ಬೇಕಾದ್ರೆ ತಿನ್ನುವಂತೆ. ಇವಾಗ ಏನು ಅವೆಲ್ಲ ಚಿಪ್ಸ್ ಎಲ್ಲ ಏನ್ ತಿಂತ ಕೂತ್ಕೊಳ್ತೀಯ ನೀನು? ಈಗ ಹೊಟ್ಟೆ ತುಂಬ ಊಟ ಮಾಡೋಣ ಬಾರ್ಲ ಸುಮ್ಕೆ. ಸರಿ ಕಣಕ್ಕ, ಆಯ್ತು. ಅಕ್ಕ, ಪಿಂಕಿ ಅಕ್ಕ, ಮತ್ತೆ ಯಾಕೆ ನನಗೆ ಮಾತಾಡ್ತಾನೆ ಇಲ್ಲ? ಇಷ್ಟೊತ್ತಿಗೆ ನನ್ನ ಜೊತೆ ಆಟ ಆಡಕ್ಕೆಲ್ಲ ಬರ್ತಿದ್ದೆ, ಇವಾಗ ಯಾಕೆ ನನ್ನ ಜೊತೆ ಆಟ ಆಡಕ್ಕೆ ಬರ್ತಿಲ್ಲ? ಬಾರಕ್ಕ, ಆಟ ಆಡಕ್ ಹೋಗೋಣ. ಅಕ್ಕ, ಆಚೆ ಕಡೆ ನಮ್ಮ ಹಸ ಕರ ಹಾಕೈತೆ. ಗೊತ್ತಾ ಹೆಂಗೈತೆ ಗೊತ್ತಾ? ನಮ್ ಕರ ಎಲ್ಲ ತೋರಿಸ್ತೀನಿ ಬಾ ಬೇಕಾದ್ರೆ. ಅದು ಹುಲ್ಲು ಹಾಕಿರಿ ಅಕ್ಕ, ಅದ್ರ ಮುಂದೆ ಎಲ್ಲ ಹುಲ್ಲೆಲ್ಲ ಎಷ್ಟ್ ಚೆನ್ನಾಗಿ ತಿನ್ನೋದು ಗೊತ್ತಾ ಅದು? ಬಾ ಬೇಕಾದ್ರೆ ತೋರಿಸ್ತೀನಿ ನಿನಗೆ. ಹೌದನ್ನು ಪರವಾಗಿಲ್ಲ ಕಣ್ಲ ಸುನಿಲ. ಹಂಗಾರೆ ಏನ್ ಗೊತ್ತಾ, ನಾನು ಒಳಿಕೆ ಅಮ್ಮಯ್ಯನ ಹತ್ರ ಅಲ್ಲಿ ಕೆಲಸ ಎಲ್ಲ ಮಾಡ್ತಿದ್ದೆ, ಈರುಳ್ಳಿ ಎಲ್ಲ ಹಚ್ಕೊಡ್ತಿದ್ದೆ. ಅದಕ್ಕೋಸ್ಕರ ನಾನು ನಿನ್ ಜೊತೆ ಆಟ ಆಡಕ್ ಬರ್ಲಿಲ್ಲ ಅಷ್ಟೇ ಕಣೋ, ಇಲ್ಲ ಅಂದ್ರೆ ಬರ್ತಿದ್ದೆ. ಹ್ಞೂ ಸರಿ ಬಾ, ಆಟ ಆಡಕ್ ಹೋಗೋಣ ಇವಾಗ ಹಂಗಾರೆ. ಹ್ಞೂ ನಡಿ ಪಿಂಕಿ ಅಕ್ಕ, ಹಂಗಾರೆ ಹೋಗ ನಡಿ. ಹ್ಞೂ ಅಕ್ಕ ಅಕ್ಕ, ಎಲ್ಲೋಗೋಣಕ್ಕ? ಯಾವ ಆಟ ಆಡೋಣಕ್ಕ ಇವಾಗ? ನೀನೇ ಹೇಳು, ಯಾವ ಆಟ ಆಡೋಣ? ಅಕ್ಕ ಅಕ್ಕ, ಏನ್ ಗೊತ್ತೇನಕ್ಕ, ಚಂದು ಮತ್ತೆ ಪರಿಮಳ ಅವರೆಲ್ಲಾನು ಬರ್ತಾರ ಕಣಕ್ಕ ಆಟ ಆಡೋದಕ್ಕೆ. ನಡಿಯಕ್ಕ ಹೋಗೋಣ. ಎಲ್ಲಾರು ಇಷ್ಟೊತ್ತಿಗೆ ನಮ್ಮೂರ್ ದೇವಸ್ಥಾನ ಐತಲ್ಲ, ಅಲ್ಲಿ ಮುಂದೆ ಫೀಲ್ಡ್, ನೀನ್ ಹೋದ್ಸಲಿ ಬಂದಿದ್ದಾಗ ನಾವೆಲ್ಲ ಆಟ ಆಡಿರಲ್ವೇನಕ್ಕ ಫೀಲ್ಡ್ ಅಲ್ಲಿ? ಅಲ್ಲ ಎಲ್ಲಾರು ಆಟ ಆಡ್ತಿರ್ತಾರ ಕಣಕ್ಕ ಈಟೊತ್ತಿಗೆ. ಹ್ಞೂ ಬಾರಕ್ಕ ಹೋಗೋಣ, ನಾವು ಆಟ ಆಡ್ಕೊಂಬರೋಣ. ಜೂಟ್ ಆಟನೋ ಕುಂಟೆ ಪಿಲ್ಲೆನೋ, ಇಲ್ಲ ಅಂದ್ರೆ ಬೇರೆ ಬೇರೆ ಆಟ ಆಡ್ತಿರ್ತಾರ ಕಣಕ್ಕ ಅವರೆಲ್ಲ, ಕಳ್ಳ ಪೊಲೀಸ್ ಆಟ ಅವೆಲ್ಲ ಆಡ್ತಿರ್ತಾರಲ್ಲೇ ದೇವಸ್ಥಾನದ ಮುಂದೆ ಫೀಲ್ಡ್ ಅಲ್ಲಿ. ಬಾರಕ್ಕ ಹೋಗೋಣ. ಅಮ್ಮಣ್ಣಿ ಪಿಂಕಿ, ಎತ್ಲಾಗೂ ಬೇಡ ಸುಮ್ಕಿರ್ತಾಯಿ. ಹ್ಞೂ, ಆ ನನ್ನ ಮಗ ಹೇಳ್ತಾನ ಅವನಿಗೆ ಏನ್ ಹೇಳು? ಓಹೋ, ಅವನಿಗೆ ಬರೀ ಬೆಳಿಗ್ಗೆಯಿಂದ ಸಂಜೆ ಗಂಟ ಬರೀ ಆಟ ಆಡೋದೇ ಚಿಂತೆ ಅವನಿಗೆ, ಅದನ್ ಬಿಟ್ಟು ಇನ್ನೇನು ಇಲ್ಲ ಅವನಿಗೆ. ಏನ್ ಮಾಡೋದು ಹೇಳು? ಹ್ಞೂ ಸುಮ್ಕಿರ್ತಾಯಿ, ನೀನೆಲ್ಲ ಅಲ್ಲೆಲ್ಲ ಹೋಗ್ಬೇಡ ಕಡೆ, ಸುಮ್ನಿರು. ಹ್ಞೂ, ನಿನಗೆ ಗೊತ್ತಾಗಲ್ಲ. ಮೌ ಹೋಗ್ಲಿ ಬಿಡಮ್ಮ, ಏನೋ ಮಕ್ಳು ಒಂದ್ ದಿವಸ ಏನಾದ್ರು ಅಪರೂಪಕ್ಕೂ ಏನೋ ಬರ್ತಾಳೆ ಅವಳುನು. ಅವಳು ಟೌನಲ್ಲಿ ಇದ್ದು ಇದ್ದು ಬೋರ್ ಹೊಡಿತಿರುತ್ತೆ ಅವಳಿಗೂ. ದಸರಾ ರಜಕ್ಕೆ ಇನ್ನೇನಕ್ಕೆ ಬರ್ತಾಳೆ ಹೇಳು? ಫ್ರೆಂಡ್ಸ್ಗಳ ಜೊತೆ ಅವಳು ಆಟ ಆಡ್ಕೊಂಬರ್ಲಿ ಬಿಡು, ಹೋಗ್ಲಿ, ಖುಷಿಯಿಂದ ಆಟ ಆಡ್ಕೊಂಬರ್ಲಿ. ಮನೇಲಿ ಎಷ್ಟೊತ್ತಂತ ಕೂತ್ಕೊಂಡಿರ್ತಾರೆ ಮಕ್ಳು, ಆಟ ಆಡೋ ವಯಸ್ಸು ಅವ್ರಿಗೂ, ಹೋಗಿ ಆಟ ಆಡ್ಕೊಂಬರ್ಲಿ ಬಿಡಮ್ಮ. ಗೀತಮ್ಮ, ನೀನು ಗೊತ್ತಾಗಲ್ಲ ಕಣ್, ಸುಮ್ನಿರು. ಈ ನನ್ನ ಮಗ ಇದಾನಲ್ಲ ಇವನು ಹುಟ್ಟ ತರಲೆ ನನ್ನ ಮಗ ಕಣೆ ಅಮ್ಮಣ್ಣಿ, ನೀನು ಗೊತ್ತಾಗಲ್ಲ. ಓ ಅದೇ ಸುಮ್ಕಿರಜ್ಜಿ. ಹ್ಞೂ, ಪಾಪ ಪಿಂಕಿ ಅಕ್ಕ ಅಪರೂಪಕ್ಕೆ ಬಂದೈತೆ ಊರಿಗೆ. ಫ್ರೆಂಡ್ಸ್ಗಳಿಗೆ ಎಲ್ಲಾರ್ಗು ಮಾತಾಡ್ಸ್ಕೊಂಡ್ ಬರ್ತೀನಿ, ಪಿಂಕಿ ಅಕ್ಕನ್ ಪರಿಚಯ ಮಾಡಿಸ್ ಬರ್ತೀನಿ. ಸುಮ್ಕಿರು, ಬಾರ್ ಪಿಂಕಿ ಅಕ್ಕ, ಹೋಗ ನಾವು ಆಟ ಆಡ್ಕೊಂಡ್ ಬರೋಣ. ಹ್ಞೂ, ಈಗಲೇ ಅಮ್ಮಣ್ಣಿ ಪಿಂಕಿ, ನೋಡಿ ಇವಾಗಲೇ ಹೇಳ್ತಿದ್ದೀನಿ, ಹೋಗು ಆಟ ಆಡ್ಕೊಂಬಾ. ಅವನಿಗೆ ಎಲ್ಲೂ ಕಳಿಸ್ಬೇಡ ನೀನು, ಜೊತೆಲೆ ಕರ್ಕೊಂಡ್ ಬಂದ್ಬಿಡ್ಬೇಕು. ನನಗೆ ಇಲ್ಲಿ ಮನೆಯಲ್ಲಿ ಬೇಕಾದಷ್ಟು ಕೆಲಸಗಳಿದಾವೆ. ನೆಂಟ್ರಿಷ್ಟ್ರು ನೆಂಟ್ರೆಲ್ಲ ಬರ್ತಾರೆ, ಅವರಿಗೆಲ್ಲ ಉಂಬಕ್ಕೆಲ್ಲ ಇಡ್ಬೇಕು, ಹೊತ್ತಾಗ್ಬಿಡುತ್ತೆ. ತಿರ್ಗಾ ಅವನಿಗೂ ನಿನ್ಗೂ ಹುಡ್ಕೊಂಬರಕ್ ಆಗಲ್ಲ. ನೋಡ್ತೀನಿ ಒಂದ ಈಗ ಹೋಗ್ತಿದ್ರಲ್ಲಿ ಇವಾಗ 4:30, ಏನ್ ಒಂದ್ 5, 5:30 ಅಷ್ಟೊತ್ತಿಗೆ ಬಂದ್ಬಿಡ್ಬೇಕು ನೀವು. ಬರಿಲ್ಲ ಅಂದ್ರೆ ಮಾತ್ರ ಏನಿಲ್ಲ ನೋಡ್ರಿ ಮತ್ತೆ. ಹ್ಞೂ ಕಣಜಿ, ನಾವೇನು ಜಾಸ್ತಿ ಹೊತ್ತೇನು ಆಟ ಆಡಲ್ಲ, ಹಿಂಗ್ ಹೋಗಿ ಒಂದ್ ಅರ್ಧ ಗಂಟೆ ಹಿಂಗ್ ಆಟ ಆಡ್ಕೊಂಡ್ ಬಂದ್ಬಿಡ್ತೀವಿ, ಸುಮ್ಕಿರು. ಹ್ಞೂ, ಸುನಿಲ್ಗೂ ಏನು ಎಲ್ಲೂ ಏನು ಆಟ ಆಡಕ್ ಹೋಗಕ್ಕೆ ನಾನೇನು ಬಿಡಲ್ಲ, ಅವನಿಗೂ ನನ್ನ ಜೊತೆನೆ ಕರ್ಕೊಂಡ್ ಬರ್ತೀನಿ ವಾಪಸ್ಸು. ಸರಿ ಏನಜ್ಜಿ? ಅಂದ್ರೆ ನನಗೆ ಫ್ರೆಂಡ್ಸ್ಗಳೆಲ್ಲ ಇದ್ರಲ್ಲ ಜಿ, ಪಾಪ ಎಲ್ಲರಿಗೂ ಒಂದ್ಸಲಿ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಜಿ, ಅದಕ್ಕೆ ಹೇಳಿದ್ದು. ಆ ಪರಿಮಳ, ಲತಾ ಅವರೆಲ್ಲ ಇದಾರಲ್ಲ, ಅವ್ರಿಗೆಲ್ಲರಿಗೂ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಜಿ, ಅಷ್ಟೇ, ಇನ್ನೇನಿಲ್ಲ. ಹ್ಞೂ, ನೋಡೋಣ, ಆದ್ರೆ ಆಟ ಆಡ್ತೀನಿ, ಇಲ್ಲ ಅಂದ್ರೆ ನಾವು ವಾಪಸ್ ಬಂದ್ಬಿಡ್ತೀವಿ ನಾನು ಸುನಿಲ. ಏನು ಸುನಿಲ? ಓ ಪಿಂಕಿ ಅಕ್ಕ, ನಡಿಯಕ್ಕ ಹೋಗೋಣ, ಅಲ್ಲ ನನ್ನ ಫ್ರೆಂಡ್ಸ್ಗಳೆಲ್ಲ ಆಟ ಆಡ್ತಿರ್ತಾರೆ ಕಣಕ್ಕೋ, ಹೋಗ್ಬಿಡ ನಡಿ ಬೇಗ ನಾವು. ಏ ಹಂಗೆ ಒಂದ್ ರೇಟು ಹೋಗ್ಬಿಟ್ಟು ನಾನು ಅದೇನು ನೀನ್ ಸಾಂಬಾರೆಲ್ಲ ರೆಡಿ ಮಾಡಿಸು, ಹಂಗೆ ಹೋಗಿ ಆ ಶಾಂತಮ್ಮರ ಮನೆಯವ್ರಿಗೆ, ಲಕ್ಷ್ಮಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹೋಗ್ಬಿಟ್ಟು ಒಂದ್ ಮಾತು ಕರೆದು ಬರ್ತೀನಿ ಊಟಕ್ಕೆ, ಸರಿನಾ? ಹಾ, ನೀವು ಅದೇನ್ ಕೆಲಸ ಮಾಡ್ತೀರಿ ಅಷ್ಟರಲ್ಲಿ ಬರ್ತಾ ಬರ್ತಾನೆ ನಾನು ಪೂಜೆ ಮಾಡ್ಬಿಡೋಣ. ನಿಮ್ಮ ಅಪ್ಪ ಏನೂ ಇನ್ನು ತೋಟದ ಹತ್ರ ಎಲ್ಲ ಹೋಗಿರ್ಬೇಕು, ಅವರು ಬಂದಿಲ್ಲ. ಅವ್ರು ಬಂದ ತಕ್ಷಣ ಅಲ್ಲೇ ಪೂಜೆ ಎಲ್ಲ ಮಾಡ್ತಾರ ಅವರುನು. ಎಲ್ಲರೂ ಅವ್ನ ಕುಮಾರಣ್ಣನು ಬರ್ಲಿ, ಇಲ್ಲೇ ಎಲ್ಲೋ ಆಚೆ ಕಡೆ ಎಲ್ಲ ಹೋಗಿರ್ಬೇಕು ಅವನು. ಎಲ್ಲರೂ ಬಂದ ತಕ್ಷಣ ಅಲ್ಲೇ ಪೂಜೆ ಎಲ್ಲ ಮಾಡ್ಬಿಟ್ಟು ಉಂಬಕ್ಕೆ ಇಟ್ಬಿಡೋಣಂತೆ. ಒಂದ್ ಮಾತು ಕತ್ಲಾಗಕ್ಕಿಂತ ಮುಂಚೆ ಹೋಗ್ಬಿಟ್ಟು ಒಂದ್ ಮಾತು ಎಲ್ಲರಿಗೂ ಕರೆದು ಬರ್ತೀನಿ. ಅದೇನ್ ಮಾಡಿಸ್ತೀರೋ ನಿನ್ ಕೆಲಸ ಮಾಡಿಸ್ತೀರೋ ನಿಮ್ಮ ಅತ್ತಿಗೆಗೆ, ಹೆಂಗ? ಸರಿ ಕಣಮ್ಮ, ಆಯ್ತು ಹೋಗ್ಬಾ. ಹ್ಞೂ ಪಾಪ ಸುನಿಲ, ಪಿಂಕಿ ತಡ್ರಲ್ಲ, ನಾನು ಬರ್ತೀನಿ ತಡ್ರು, ಎತ್ಲಾಗೂ ಹೋಗ್ಬೇಡ್ರಿ. ಹ್ಞೂ, ನಾನು ನಿಮ್ ಜೊತೆ ಬರ್ತೀನಿ. ಅಲ್ಲಿ ಲಕ್ಷ್ಮಕ್ಕ ಶಾಂತಕ್ಕ ಮನೆವರೆಗೂ ನಾನು ಬರ್ತೀನಿ ತಡ್ರಿ. ಕಣಮ್ಮ, ಕೇಳದೆ ಮರ್ತ್ಬಿಟ್ಟೆ ನಾನು. ಅಣ್ಣ ಅದಕ್ಕೆ ಏನು ಬರಲ್ವೇ ನಮ್ಮ ಹಬ್ಬಕ್ಕೆ? ಹಾ, ಯಾಕ ಏನ್ ಫೋನ್ಗೇನು ಮಾಡಿದಿರಾ ಮಾಡಿಲ್ವಾ? ಹಾ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ನಾನ್ ಬಂದ್ರು ಅವ್ರು ಬಂದಿಲ್ಲ, ಯಾಕೆ ಏನ್ ಸಮಾಚಾರ? ನಿಲ್ ಕಣಮ್ಮ, ಬರ್ತೀನಂತ ಹೇಳಿದ್ರು. ನಿನ್ಗೂ ಫೋನ್ ಮಾಡಿದ್ರಂತಲ್ಲ ಇನ್ನೇನು ಹಬ್ಬಕ್ಕೆ ಕರಿಯಕ್ಕೆ ಫೋನ್ ಮಾಡಿದ್ರು, ಬರ್ತೀನಿ ಅಂತಾನು ಹೇಳಿದ್ರು. ಏನಂದ್ರೆ ಒಂದ್ ಸ್ವಲ್ಪ ಕೆಲಸ ಇತ್ತಂತೆ, ಅದಕ್ಕೆ ಸಂಜೆ ಕಡೆಯಿಂದ ಏನೋ ಕೆಲಸ ಎಲ್ಲ ಮುಗಿಸ್ಕೊಂಡು 6-7 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತೀವಂತ ನಿಮ್ಮ ಅತ್ತಿಗೆನೂ ಹೇಳಿರು, ನಿಮ್ಮ ಅಣ್ಣನೂ ಫೋನ್ ಮಾಡಿದ್ದ. ಹ್ಞೂ, ನಾನು ಅದಕ್ಕೆ ಕೇಳಿರು, ತಿರ್ಗಾ ಬೆಳಿಗ್ಗೆ ನಾನು ಕೇಳಿರು, ಗೀತಮ್ಮ ಹೊರಟಿದ್ದಾರೆ, ನಾನು ಎಷ್ಟು ಗಂಟೆಗೆ ಬರ್ತಾರೆ ಊರಿಗೆ, ಹ್ಞೂ ಕೇಳ್ರಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಇಲ್ಲ ಕಣಪ್ಪ, ಅಲ್ಲೇ ಹೊರಟಿದ್ದಾರೆ ಊರಿಂದ, ನೀವು ಬಂದ್ಬಿಡ್ರಿ ನೀವು ಬೇಗನೆ ಅಂತ ನಾನು ಹೇಳಿದೆ. ಹ್ಞೂ ಕಣ ಆಯ್ತು ಬಿಡಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಅವನಿಗೂ ಕೆಲಸಗಳೆಲ್ಲ ಇರ್ತವೆ, ನಾವೊಂದ್ ಕಡೆ ಟೈಮಿಗೆಲ್ಲ ಬರೋದಕ್ಕಾಗಲ್ಲ. ಹ್ಞೂ ಬರ್ಲಿ ಕಣ್ಬಿಡು, ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಸದ್ಯ ಬಂದ್ರೆ ಸಾಕಲ್ವಾ. ಮತ್ತೆ ಇದಾಕತೆ ಎತ್ಲಾಗೋದ್ರು ಹುಡುಗರು? ಹಾ, ಯಾರು ಕಾಣಿಸ್ತಾನೆ ಇಲ್ಲ, ಎಲ್ಲ ತಗೊಂಬಂದಿದ್ದೆಲ್ಲ ಏನು ತಿಂದಲೇ ಹಿಂಗೆ ಬಿಟ್ಟೋಗಿದ್ದಾನೆ ಪಾಪ, ಎತ್ಲಾಗೋದ್ನತೆ? ಹಾ ಅಮ್ಮಣ್ಣಿ ಸರೋಜಮ್ಮ, ಅವನ ಕತೆ ಏನ್ ಹೇಳ್ತೀಯ ಸುಮ್ಕಿರು. ಹ್ಞೂ, ಈಟೊತ್ತರ್ಗೂ ಆ ಪಿಂಕಿ ಅಕ್ಕ ಏನು ತಿನ್ಲಿಲ್ಲ, ನಾನು ಮಾತ್ರ ತಿಂತಿದ್ದೀನಿ, ಪಿಂಕಿ ಅಕ್ಕ ಮಾತಾಡ್ಸಿಲ್ಲ ಅಂತ ಕೋಪ ಮಾಡ್ಕೊಂಡು ಸುಮ್ಮನೆ ಕುಂತಿದ್ದ. ಇವಾಗ ಊರ್ ಹುಡುಗರ ಜೊತೆ ಏನೋ ಆಟ ಆಡ್ಕೊಂಡ್ ಬರ್ತೀವಿ ಕಣಜ್ಜಿ ಅಂತ ಆಟ ಮಾಡ್ಕೊಂಡು ಅವ್ರ ಅಕ್ಕಂಗ ಜೊತೆ ಕಟ್ಕೊಂಡು ಹೋಗಿದ್ದಾನೆ. ಹ್ಞೂ, ಏನ್ ಮಾಡ್ತೀಯ ಹೇಳು, ಹೋಗ್ ಬರ್ಲಿ ಕಣ್ಬಿಡು, ಆಟ ಆಡ್ಕೊಂಡ್ ಬರ್ಲಿ ಒಂದ್ ಗಳಿಗೆ, ಇನ್ನೇನ್ ಮಾಡೋಣ ಕಣತೈ. ಇನ್ನೇನ್ ಪೂಜೆ ಆಗುತ್ತೆ ಇವಾಗ, ಪೂಜೆ ಎಲ್ಲ ಮುಗಿಸ್ಕೊಂಡತ್ಲಾಗೆ ಹುಡುಗರು ಬೆಳಿಗ್ಗೆಯಿಂದಾನು ಊಟ ಮಾಡಿಲ್ಲ ಸರಿಯಾಗಿ, ಒಂದಿಟ್ಟು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ನಾನ್ ನೋಡ್ತಿದ್ರೆ ನೀವು ಆಟ ಆಡಕ್ ಕಳ್ಸಿದ್ರಲ್ಲತ್ತೆ. ಆ ಮಾಮ ಬಂದ್ರೆ ಬೈಯಲ್ವಾ ಇವಾಗ? ಆ ಇರ್ಲಿ ಬಿಡಕ್ಕ, ಏನು ಆಗಲ್ಲ ಸರೋಜಕ್ಕ, ಏನು ತೊಂದರೆ ಏನಿಲ್ಲ, ಸುಮ್ಕಿರ್ರಿ. ಮಕ್ಳು ಆಟ ಆಡ್ಕೊಂಡ್ ಬರ್ಲಿ, ಏನು ಆಗಲ್ಲ. ಯಾಕೆ ಅವನಿಗೆ ಎತ್ಲಾಗೂ ಕಳ್ಸಲ್ವಲ್ಲ ನೀವು ಸುನಿಲಂಗೆ? ಅವನಂತದ್ ಏನ್ ಮಾಡ್ತಾನೆ? ಊರು ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರೋದು ತಪ್ಪ, ಮಕ್ಳುಗಳು ಆಟ ಆಡ್ಕೊಂಡ್ ಬರ್ಲಿ ಬಿಡ್ರಿ. ಹ್ಞೂ. ಓ ಗೀತಕಯ್ಯ, ಏನ್ ಮಾಡ್ತೀಯ? ಒಂದಿಟ್ಟು ತರಲೆ ಅವನಿಗೇನ್ ಕಳ್ಸೋದಕ್ ನಮ್ಗೇನ್ ಬೇಜಾರಿಲ್ಲ, ಏನ್ ಮಾಡ್ತೀಯ ಹೇಳಕ್ಕ? ಹ್ಞೂ ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ, ನಾವೇನ್ ಅವನಿಗೆ ಮಂತ ವೀರಪಾಪ ಅಂತ ಹೇಳಿರೋ ಅವನೇ ನಮ್ಮ ಮಾತು ಕೇಳ್ತಾನೇನಕ್ಕ? ಆಟ ಆಡ್ಕೊಂಡ್ ಬರಕ್ ಹೋಗ್ಬೇಕಂದ್ರೆ ಅವ್ನು ಹೋಗೇ ಹೋಗ್ತಾನೆ. ಏನಂದ್ರೆ ಅವನಿಗೆ ನಮ್ಮ ಮಾಮನ ಒಂಚೂರು ಉಬ್ಬು ಪ್ರೀತಿ ಜಾಸ್ತಿ ಆಗ್ಬಿಟ್ಟೈತೆ ಅವನಿಗೆ. ಹ್ಞೂ, ಅದಕ್ಕೆ ಹೇಳೋದು ಮಾತು ಕೇಳಲ್ಲ ಏನಿಲ್ಲ. ಇವಾಗ ಬೇರೆ ನೀವು ಬೇರೆ ಬಂದಿದ್ದೀರಲ್ಲ, ಅದಕ್ಕೂ ಅದಕ್ಕೂ ಅವನಿಗೆ ಹಿಡಿಯಕ್ಕಾಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ಬಿಟ್ಟೈತೆ. ಹ್ಞೂ, ಬರೀ ಆಟ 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 ಅಂತ ಗಮನ ಕೊಟ್ಕೊಂಡಕ ಸರಿಯಾಗಿ ಊಟ ಮಾಡಲ್ಲ ಕಣಕ, ಏನ್ ಮಾಡ್ತೀಯ? ಒನ್ ಟೈಮ್ ಕರೆಕ್ಟಾಗಿ ಊಟ ಮಾಡಲ್ಲ. ಹ್ಞೂ, ಹೆಂಗ ಅತ್ತೆ ಇರೋದಕ್ಕೆ ಒಂದಿಟ್ಟು ಬೈದು ಬೈದು ಊಟ ಮಾಡಿಸುತ್ತ ಅವನಿಗೆ ಉಪಾಯ ಮಾಡಿ ಮಾಡಿ. ಅದು ಬಿಟ್ರೆ ಹ್ಞೂ ನನ್ನ ಮಾತು ಕೇಳಲ್ಲ ಕಣಕ, ಏನ್ ಮಾಡೋಣ? ಏ ಮಾತಾಡಿ ಸಾಕು ಇವಾಗ, ಅವ್ನು ಬರ್ತಾನೆ, ಅವನ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಅಲ್ಕಣತ ಇವಾಗ ನಾನು ಹೇಳೋದು ಅರ್ಥ ಆಗ್ತೈತಾ ನಿನ್ಗೆ? ಸಾಂಬಾರೆಲ್ಲ ರೆಡಿ ಮಾಡ್ದೆ ನೀನು? ಖಾರಕ್ಕೆಲ್ಲ ತೆಗ್ದಾಯ್ತಾ ಇವಾಗ? ಅತ್ತೆ ಮುದ್ದೆ ಅನ್ನ ಎಲ್ಲ ಆಗೈತೆ, ಕಾಳು ಮಾಡಾಗೈತೆ, ಸಾಂಬಾರ್ ಒಂದ್ ಮಾಡ್ಬೇಕು ಇವಾಗ. ತಪ್ಪಲೆ ಎಲ್ಲ ಇಡ್ಬೇಕು, ತಪ್ಪಲೆ ಎಲ್ಲ ಇಟ್ಟು ದೊಡ್ಡ ಪಾತ್ರೆ ಇಟ್ಟು ಸಾಂಬಾರ್ ಒಂದು ರೆಡಿ ಮಾಡಬೇಕು. ನನಗೆ ದೊಡ್ಡ ಪಾತ್ರೆಯಲ್ಲಿ ಸಾಂಬಾರೆಲ್ಲ ಮಾಡೋದಕ್ಕೆ ಬರಲ್ಲ, ಅದು ಉಪ್ಪು ಖಾರ ಅವೆಲ್ಲ ಎಷ್ಟೆಷ್ಟು ಹಾಕ್ಬೇಕಂತ ಗೊತ್ತಿಲ್ಲ. ನೀವೇ ಬಂದ್ಬಿಟ್ಟು ಮಸಾಲೆ ಖಾರ ಉಪ್ಪು ಅವೆಲ್ಲ ನೋಡ್ಬಿಟ್ಟು ಒಂದ್ಸಲಿ ಎಲ್ಲ ರೆಡಿ ಮಾಡಿ ಬಂದಿದ್ರು ಆಗ್ತಿತ್ತು. ನಾನು ಜೊತೆಲೇ ಇರ್ತೀನಿ ಬರ್ರಿ. ಹ್ಞೂ, ನೀವು ಒಂದಿಟ್ಟು ನನಗೆ ಹೇಳ್ಕೊಡ್ರಿ ಸಾಕು. ಅಮ್ಮ ಈಗ ಒಂದು ಕೆಲಸ ಮಾಡು, ಅಮ್ಮ ಊಟಕ್ಕೆಲ್ಲ ಯಾರಿಗ್ಯಾರಿಗೂ ಕರೆದು ಬರಬೇಕು, ಒತ್ತಾಗ್ಬಿಡುತ್ತೆ, ಕತ್ಲೆ ಆದ್ರೆ ನನಗೆ ಹೋಗೋಕ್ಕಾಗಲ್ಲ, ಒಂದು ಮಾತು ಎಲ್ಲಾರ್ಗೂ ಕರೆದು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಅಮ್ಮ ಹೋಗಿ ಬರ್ಲಿ ನಡ್ರಿ, ನಾನೇ ಊಟಕ್ಕೆಲ್ಲ ರೆಡಿ ಮಾಡಿಸ್ತೀನಿ, ಸಾಂಬಾರೆಲ್ಲ ಮಾಡೋದು ನಾನೇ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ನೀವು ಜೊತೆಲೇ ಇರ್ರಿ ಸಾಕು ನನಗೆ. ಹ್ಞೂ, ನನಗೆ ಮಾಡೋದು ಬರುತ್ತೆ, ಜಾಸ್ತಿ ಜನಕ್ಕೆಲ್ಲ ನನಗೆ ಮಾಡೋದು ಮೊದಲಿನ ರೂಢಿ ಐತೆ, ಅಮ್ಮ ಎಲ್ಲ ಕಲ್ಸ್ಕೊಟ್ಟಿದ್ದಾರೆ. ಪಾಪ ನಿಮಗೆ ಬರಲ್ಲ ಅಷ್ಟು. ಹ್ಞೂ, ಏನು ಮಾಡ್ತೀರಾ? ನಾನು ಮಾಡ್ತೀನಿ ಬರ್ರಿ ನೀವು. ಹ್ಞೂ ಅಲ್ಲ ಕಣ್ ಗೀತಕ್ಕ, ಬೇಡ ಕಣ್ ಸುಮ್ಮನಿರಿ, ನಾವೇ ಮಾಡ್ತೀವಿ. ಹ್ಞೂ, ನನ್ಗೆ ಬರಂಗೆ ಮಾಡ್ತೀನಿ ಬಿಡ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ, ನೀವು ಇನ್ನೇನಕ್ಕೆ ಮಾಡ್ತಿದ್ದೀರಾ? ಅವ್ರು ಬಂದರೆ ಅವರು ಬೈತಾರೆ. ಹ್ಞೂ, ಮನೆ ಮಗಳಿಗೆ ಹತ್ರ ಎಲ್ಲ ಕೆಲಸ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಬೈತಾರೆ, ಸುಮ್ಮನಿರಿ, ಏನು ಬೇಡ.
ಯಾ ಯಾ ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ ನೀನು. ಅಲ್ಲ, ನಮ್ಮನೆ ಕೆಲಸ ನಾನು ಮಾಡೋದಕ್ಕೆ ನೀನು ಅವ್ರ ಇವ್ರ ಮಾತು ಕೇಳ್ಬೇಕಾ ನೀನು? ನಡೀತಾ ಈ ಸುಮ್ಕೆ ನೀನು ಹಿಂಗೆಲ್ಲ ಮಾತಾಡ್ಬೇಡ, ನನಗೆ ಬರು ಬೇಜಾರಾಗ್ಬಿಡುತ್ತೆ. ಹ್ಞೂ, ನಾನೇನು ದೂರದವಳೇನಲ್ಲ ಕಣಮ್ಮು, ಇದೇ ಮಗಳು ಮನೆ ಮಗಳು ನಾನು. ಹ್ಞೂ ಹ್ಞೂ ಅವನ ಅಣ್ಣ ಹೇಳ್ತಾನೆ, ಅಪರೂಪಕ್ಕೆ ತಂಗಿ ಬಂದಿದ್ದಾಳೆ, ಕೆಲಸ ಏನು ಮಾಡಿಸ್ಬಾರ್ದು ಅಂತ. ಇವಾಗ ಮನೆ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು. ಅಮ್ಮ ಏನೋ ಎಲ್ಲರಿಗೂ ಕರೆದು ಬರಕ್ ಹೋಗ್ತಿದ್ದಾರೆ. ಅಷ್ಟ್ರಲ್ಲಿ ನಾನು ಇನ್ನೇನು ಕೆಲಸ ಮಾಡಿದ್ದೀನಮ್ಮ? ನಾನು ಬೆಳಗ್ಗಿಂದ ಬಂದಾಗ್ಲಿ ನಾನು ಸುಮ್ಮನೆ ಆರಾಮಾಗೆ ಕುಂತಿದ್ದೀನಿ. ಬೇಜಾರಾಗ್ತಿತ್ತು, ಒಂದ್ ಗಳಿಗೆ ಮಲ್ಕೊಂಡು ಇವಾಗಿನ್ನೂ ಎದ್ದು ಬಂದಿದ್ದೀನಿ. ಅಟ್ಲೀಸ್ಟ್ ಒಂದು ಸಾಂಬಾರು ಮಾಡಿಸ್ಲಿಲ್ಲ ಅಂದ್ರೆ ಆಗುತ್ತಾ? ನಡಿ, ಏನು ಆಗಲ್ಲ. ಹ್ಞೂ, ನೀನು ಜೊತೆಲೇ ಇರ್ತೀಯಲ್ಲ, ನನ್ನ ಮೇಲೆ ಒಬ್ಳ ಮೇಲೆ ಏನು ಬಿಡಲ್ಲ. ನಡಿ, ಕೆಲಸ ಮಾಡ್ದಲೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು, ಮಾಡೋಣ ನಡಿಯಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ. ಸುನಿಲ, ಆಟ ಆಡಕ್ ಹೋಗೋ ದಾರಿ ಇದೆ ಅಲ್ವಲ್ಲ? ಎಲ್ಲ ಹೋಗೋದು ಹೇಳು, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಪಿಂಕಿ ಅಕ್ಕ, ನೀನ್ ಮರ್ತೋಗ್ಬಿಟ್ಟಿದ್ಯಾ? ಅಕ್ಕ, ಇಲ್ಲ ಸೇಲ್ವೇನಕ್ಕ ಹೋಗೋದು? ನಡಿ ನಡಿ, ಬೇಗ ಬೇಗ ಹೋಗೋಣ. ಹ್ಞೂ ಅಕ್ಕ, ಅಲ್ಲ ಆಟ ಆಡ್ತಿರ್ತಾರೆ ಕಣಕ್ಕ. ಅಕ್ಕ, ನಮ್ಮ ಅಜ್ಜಿ ಹೇಳ್ದಂಗೆನೆ ಬೇಗ ಹೋಗೋದಕ್ಕೆ ಆಗಲ್ ಕಣಕ್ಕ, ವಾಪಸ್ಸು ಒಂದ್ 5, 5:30 ಮೇಲೆ ಹೋಗೋಣಂತೆ. ಹ್ಞೂ, ಅಜ್ಜಿಗಂಗಂತ ಹೇಳಿ ಬಂದಿದೀವಿ ಆಟೆಯ. ಅಜ್ಜಿ ಆಟ ಆಡ್ತಾ ಆಟ ಆಡ್ತಾ ಲೇಟ್ ಆಯ್ತು ಅಜ್ಜಿ ಅಂತ, ತಡ ಆಯ್ತು ಅಂತ ಹೇಳ್ದೆ ಆಗುತ್ತೆ. ನಡಿಯಕ್ಕ, ಹ್ಞೂ, ಜಾಸ್ತಿ ಆಟ ಆಡ್ಕೊಂಡ್ ಬರೋಣ. ಎಲ್ಲಾರು ಆಟ ಆಡ್ತಿರ್ತಾರೆ ಕಣಕ್ಕ ಅಲ್ಲೇ ನೀನೆ. ಸುನಿಲ, ನೀನು ಹೇಳ್ತಿದೀಯ ಅಂತ ಬರ್ತಿದೀನಿ ಅಷ್ಟೇ. ಹ್ಞೂ, ಜಾಸ್ತಿ ತಡ ಮಾಡ್ಕೊಂಡು ಹೋಗ್ಬಾರ್ದು. ಹ್ಞೂ, ಮಮ್ಮಿನೂ ಬೈತಾರೆ, ಅಜ್ಜಿನೂ ಬೈತಾರೆ, ಆಂಟಿನೂ ಬೈತಾರೆ. ಸುಮ್ಕಿರಪ್ಪ. ಹ್ಞೂ, ಏನು ಒಂದು ಎಲ್ಲಾರ್ಗು ಫ್ರೆಂಡ್ಸ್ಗಳಿಗೆಲ್ಲ ಮಾತಾಡ್ಸ್ಕೊಂಡು, ನಾನು ಮಾತಾಡ್ತಿರಲ್ವಲ್ಲ, ಎಲ್ಲಾರ್ಗು ಒಂದ್ಸಲಿ ಹೋಗಿ ಮಾತಾಡ್ಸ್ಕೊಂಡು, ಭಾಳ ದಿವಸ ಆಯ್ತು ಅವ್ರಿಗೆಲ್ಲ ಮಾತಾಡ್ಸಿ. ಬೇಗ ಆಟ ಆಡ್ಕೊಂಡು, ಒಂದೇ ಒಂದು ಆಟ ಆಡ್ಕೊಂಡು ಬೇಗ ಬಂದ್ಬಿಡೋಣ. ಇಲ್ಲ ಅಂದ್ರೆ ಅಮ್ಮ ಬೈತಾರ ಕಣೋ. ಪಿಂಕಿ ಅಕ್ಕ, ಆಯ್ತು ನೋಡಿ, ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ಹೇಳ್ದಂಗೆ ನೀನು ಮಾಡೋಣ. ಹ್ಞೂ, ಜಾಸ್ತಿ ಹೊತ್ತೇನು ಆಟ ಆಡೋದು ಬೇಡ. ಹಿಂಗ್ ಹೋಗಿ ಹಿಂಗ ರಪ್ಪನ್ ಹೋಗಿ ರಪ್ಪನ್ ಆಟ ಆಡ್ಕೊಂಡ್ ಬಂದ್ಬಿಡೋಣ. ಏ ಅಮ್ಮಣಿ ಪಿಂಕಿ ಪಾಪ, ಬೇಗ ಹೋಗಿ ಹಿಂಗ್ ರಪ್ಪನ್ ಹೋಗಿ ರಪ್ಪನ್ ಆಟ ಆಡ್ಕೊಂಡ್ ಬರ್ರು, ಜಾಸ್ತಿ ಹೊತ್ತು ಮಾಡ್ಬೇಡ್ರಿ. ಹೆಂಗ? ಈ ಅಜ್ಜಿ ನೋಡು, ಅಲ್ಲಿ ಹಿಂದೆನೂ ಬಂದ್ಬಿಟ್ಟು ಹೇಳ್ತಿರೋದು, ಬರ್ತೀವಿ ಕಣ್ ಹೋಗಜ್ಜಿ, ನಾವೆಲ್ಲೂ ಏನು ಹೋಗಲ್ಲ. ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರೋಕ್ಕೂ ಬಿಡಲ್ಲ ಈ ಅಜ್ಜಿ. ಹ್ಞೂ, ಯಾವಾಗ ನೋಡಿದ್ರು ಹಿಂಗೆ ಆಡ್ತಿರುತ್ತೆ. ಪಿಂಕಿ ಅಕ್ಕ, ಹೋಗೋಣ ನಾವು ಬೇಗ ಬೇಗ.
ಆಗ ಇದ್ಯಾಕಪ್ಪ ನಮ್ಮ ಅಜ್ಜಿ ಹುಡುಗರು ಕರ್ಕೊಂಡು ಎತ್ಲಾಗ ಹೋಗ್ತಿರಂಗಿದ್ದಾಳೆ? ಇವಾಗ ಪೂಜೆ ಮಾಡೋ ಟೈಮಲ್ಲಿ ಎಲ್ಲ ಊಟ ಮಾಡೋ ಟೈಮಲ್ಲಿ ಇವಾಗ ಎತ್ಲಾಗ ಹೋಗ್ತಿದಾರಲ್ಲ ಇವರು, ಎತ್ಲಾ ಕರ್ಕೊಂಡು ಹೋಗ್ತಿದ್ದಾಳೆ ಏನ ಮಕ್ಕಳಿಗೆ? ಏನೇ ಇವಾಗ ಹುಡುಗರಿಗೆ ಕರ್ಕೊಂಡು ಎತ್ಲಾಗೆ ಹೋಗ್ತಿದೀಯೋ? ಹಾ, ಎಲ್ಲೇ ಹೋಗ್ತಿರೋದು?
ಹೋ, ಹೋಗತ್ಲಾಗಿ ನಮ್ ತಾತನು ಇವಾಗ್ಲೇ ಬರ್ಬೇಕಾ? ಆ ಇನ್ನ ಆಟ ಆಡಕ್ ಕಳ್ಸಲ್ ಕಣ್ ಹೋಗು. ಹ್ಞೂ, ಬೈಯುತ್ತೆ ನಮ್ ತಾತ. ಹೆಂಗ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ಉಪಾಯ ಮಾಡ್ಕೊಂಡು ಹೆಂಗ ಹೋಗ್ತಿದ್ವು ಆಟ ಆಡ್ಕೊಂಡ್ ಬರೋದಕ್ಕೆ. ನಮ್ ತಾತ ಇವಾಗ ಊಟ ಮಾಡ್ದಲೆ ಎಲ್ಲಿ ಹೋಗ್ತಿದ್ಯಾ ನಡಿಲಮ್ಮ ಅಂತವ ಅಂತ ಕರ್ಕೊಂಡು ಹೋಗುತ್ತೆ. ಹ್ಞೂ, ಒಳ್ಳೆ ಟೈಮಿಗೆ ಸಿಗಾಕೊಂಡ್ಬಿಟ್ಟು ನಮ್ ತಾತನ್ ಕೈಲಿ. ನಮ್ ತಾತ ಇವಾಗ್ಲೇ ಬರ್ಬೇಕಿತ್ತ? ಹೋ, ಹೋಗತ್ಲಾಗಿ.
ಹೋಗೋಣ ಹೇಳು ಒಂದಿಟ್ಟು. ಆ ನಮ್ ಲಕ್ಷ್ಮಮ್ಮ ಶಾಂತಮ್ಮರ ಮನೆಗೆ ಹೋಗ್ಬಿಟ್ಟು ಎಲ್ಲ ಊಟಕ್ಕೆಲ್ಲ ಕರೆದು ಬರ್ತೀನಿ ನಮ್ ನೇತ್ರಮ್ಮರ ಮನೆಯವ್ರಿಗೆಲ್ಲ. ಹ್ಞೂ, ನಿಮ್ಗಂತೂ ಜ್ಞಾನ ಇಲ್ಲ. ಹಬ್ಬದ ದಿವಸನೂ ಬರೀ ಹೊಲ ಗದ್ದೆ ತೋಟ ಅಂತಾನೆ ಓದ್ತಿರ್ತೀರ. ಮನೇಲಿ ಏನ್ ಮಾಡ್ತಿದ್ದಾರೆ ಆ ಹೆಂಗಸ್ರುಗಳು, ಎಷ್ಟ್ ಕೆಲಸ ಮಾಡ್ತಿದ್ದಾರೆ ಒಂದ್ರಿಟು ಹೋಗ್ ಕೇಳೋಣ, ನೋಡೋಣ, ಕೆಲಸ ಮಾಡ್ಸೋಣ ಅನ್ನೋ ಜ್ಞಾನ ಐತಾ ನಿಮ್ಗೆ? ಯಾರಿಗೂ ಒಂದ್ ಈಟ ಈಟ ಅಂತ ಜ್ಞಾನ ಇಲ್ಲ. ಎಲ್ಲಾ ಜವಾಬ್ದಾರಿ ನಾವೇ ತಗೊಂಡ್ ಮಾಡ್ಬೇಕಂದ್ರೆ ಯಾರ ಕೈಲಾಗುತ್ತೆ ಹೇಳು? ಆ ಆ ಹುಡ್ಗನೂ ಎಲ್ಲ ಹೋಗ್ಬೇಕು ಅಂತ ಆ ಹುಡ್ಗ ಬೈಕ್ ಹಾಕೊಂಡು ಹೋದವನು, ಅವನು ಈಟೊತ್ತವರೆಗೂ ಬಂದಿಲ್ಲ. ಹ್ಞೂ, ತಿಪ್ಟೂರಿಗೆ ನಾ ಹೋಗಿ ಸಾಮಾನುಗಳು ತಗೊಂಡ್ಬರ್ತೀನಂತ ಹೋದವನು. ಹ್ಞೂ, ಹಿಂಗೆ ನೀವೆಲ್ಲ ಮಾಡೋದು ಕೆಲಸಗಳು, ಹಿಂಗೆಲ್ಲ ಕೆಲಸ ಮಾಡಿಸ್ತೀರಾ. ಎಷ್ಟು ಬೇಜಾರು ಮಾಡಿಸ್ತೀರಾ ಅಂದ್ರೆ ಅಷ್ಟು ಬೇಜಾರು ಮಾಡಿಸ್ಬಿಡ್ತೀರಾ ಅತ್ಲಾಗಿ. ನನ್ಗಂತೂ ಅತ್ಲಾಗಿ ತಲೆ ಕೆಟ್ಟೋಗಂಗ್ ಆಗ್ಬಿಡುತ್ಕೊಂಡು ಹೋಗು. ಹ್ಞೂ, ನೀನ್ ನೋಡಿದ್ರೆ ನೀನು ಒಂದ್ ರೇಟು ಬೇಗನೆ ಬರ್ಬೇಕು ಮನೇಲಿ ಹಬ್ಬದ ದಿವಸನಾದ್ರೂ. ಅವೆಲ್ಲ ಜ್ಞಾನ ಐತಾ ನಿನ್ಗೆ? ಈ ನಿನಗೂ ಜ್ಞಾನ ಇಲ್ಲ.
ಆಯ್ತು ಆಯ್ತು, ಸುಮ್ಮಕ್ ನಡಿಯ ಇವನು. ಅಯ್ಯೋ ಅಯ್ಯೋ ಅಯ್ಯೋ, ನೀನೇನೆ ನೀನು ಜಗಳ ಮಾಡಕ್ಕೆ ಬರ್ತೀಯಲ್ಲೇ. ಹಂಗಾರೆ ಏನು ಕೆಲಸ ಗಿಲ್ಸ ಏನು ಮಾಡೋದು ಬೇಡ ಅನ್ನೋ ಹಂಗಾರೆ. ಓಹೋ, ಹಬ್ಬ ಆಯ್ತಂತ ಹಸ್ಗಳಿಗೆ ಹಂಗೆ ಬಿಟ್ಬಿಡಕ್ ಆಗುತ್ತೇನೆ? ಎಲ್ಲ ನೋಡ್ಕೋಬೇಕಲ್ವೇನೆ ಎಲ್ಲ ಕಡೆನೂ. ಇನ್ನೇನು ಮನೆ ಕಡೆ ಇನ್ನೇನು ನೀನು ನೋಡ್ಕೊಂತೀಯ, ಕೆಲಸಗಳೆಲ್ಲ ಮಾಡ್ಕೊಂತೀರಾ. ಇನ್ನೇನು ಮಟನ್ ಗಿಟನ್ ಎಲ್ಲ ತಗೊಂಬಂದು ಕೊಟ್ಟು ಬಂದು ಆಯ್ತು ನಾನು. ಇನ್ನೇನು ಮಾಡೋಣ ಹೇಳು? ಹಂಗಂತ ಹಸ್ಗಳು ನೋಡ್ಕೊಳೋದು ಬೇಡವೇನೆ ಹಂಗಾರೆ? ನಂದು ಎಷ್ಟೇ ಕೆಲಸ ಆಯ್ತು, ಎಲ್ಲ ಕೆಲಸ ಎಲ್ಲ ಮುಗ್ಸೇನೆ ಬಂದಿದ್ದೀನಿ. ನೀನು ಹಿಂಗೆಲ್ಲ ಬೈತೀಯ ಅಂತ ಆದ್ರೂ ನನ್ನ ಮೇಲೆ ರೇಗಾಡ್ತೀಯ ಮಾತ್ಲಾಗಿ. ಹೋಗಿ ಕರೆದ್ ಬಾ ಹೋಗು, ಪರವಾಗಿಲ್ಲ, ಏನೂ ಆಗಲ್ಲ. ಹ್ಞೂ, ಏ ಪಾಪ ಪಿಂಕಿ, ಸುನಿಲ, ನಡ್ರಲ್ಲ ನಾವು ಮಂತ ಹೋಗೋಣ. ನೀವ್ ಯಾಕ್ರಲ್ಲ ನೀವು ಅಡ್ಡಾಡ್ತಿದ್ದೀರಾ? ನಡ್ರಿ ಮಂತ ಹೋಗ ನಡಿ. ಹ್ಞೂ, ಮಧ್ಯಾಹ್ನ ಊಟ ಮಾಡಿದ್ನು ಏನು ಹಿಂಗೆ ಆಟ ಆಡ್ಕೊಂಡೆ ಅಡ್ಡಾಡ್ತಿದ್ದಾನೆ ನನ್ನ ಮಗ ಇವನು. ಹ್ಞೂ, ತಗೊಂಬಂದ್ ಕೊಟ್ಟಿದ್ದು ಇವೆಲ್ಲ ತಿಂದೆಲ್ಲ ನೀನು ತಿಂದಿದ್ಯಾ? ಹಂಗೆ ಹೀಗೆ ಬಿಟ್ಕಿಟ್ ಬಂದ ಏನು?
ಅಲ್ಕಣಜ್ಜ, ನೀನಾದ್ರೂ ಒಂದ್ ರೀತಿ ಹೇಳು. ಆ ಹುಡುಗಿ ಕರ್ಕೊಂಡು ಎಲ್ಲೋ ಆಟ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂತ, ದೇವಸ್ಥಾನ ಹತ್ರನೂ ಎಲ್ಲೋ ಆಟ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂತ ಹೋಗ್ತಿದ್ದಾನೆ. ಹ್ಞೂ.
ಪಾಪ ಆಟ ಆಡ್ಕೊಂಬರಕ್ ಹೋಗ್ತಿದ್ಯಲ್ಲ, ಥೂ ನಡಿಯ ಸುಮ್ಕೆ. ಹ್ಞೂ, ಅಲ್ಲ ಇನ್ನೇನ್ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ರೆ ಇನ್ನೇನು ಕತ್ಲಾಗ್ತಾ ಬರುತ್ತೆ. ಇವಾಗ ಹೋಗ್ತಿದ್ದಾನಂತೆ ಆಟ ಆಡ್ಕೊಂಬರೋದಕ್ಕೆ. ಅಮ್ಮಣಿ ಪಿಂಕಿ, ಇನ್ನೇನು ನಾಳೆನೂ ಇರ್ತೀಯ ನೀನು? ಇನ್ನೇನು ದಸರಾ ರಜೆ ಮುಗಿಯೋವರೆಗೂ ಇಲ್ಲೇ ಊರಲ್ಲೇ ಇರ್ತೀಯ. ಆಟ ಆಡ್ಕೊಂಬರುವಂತೆ ಹುಡುಗರ ಜೊತೆ, ಇವನ್ ಜೊತೆನೆ ಹೋಗಿ ಆಟ ಆಡ್ಕೊಂಬರುವಂತೆ. ಇವಾಗ ನಡಿಯಮ್ಮ. ಹ್ಞೂ, ಸುಮ್ಮಕ್ ನಡಿ, ಎಲ್ಲೂ ಹೋಗೋದು ಬೇಡ ಇವಾಗ. ಅಲ್ಲೇ ಕತ್ಲಾಗ್ತಾ ಬೇರೆ ಬಂತು, ನಡ್ರವ್ವ.